ಕೊರೋನಾದಂತೆ dengue ಕೇಸ್ ಕೂಡ ಹೆಚ್ಚಳ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ dengue ಹಾವಳಿ ಹೆಚ್ಚಳವಾಗಿದ್ದು, ಈವರೆಗೆ ಚಿಕ್ಕಬಳ್ಳಾಪುರದಲ್ಲಿ 97 dengue ಕೇಸ್ಗಳಾಗಿವೆ. ಅಲರ್ಟ್ ಆಗಿದ್ದಾರೆ ಆರೋಗ್ಯಾಧಿಕಾರಿಗಳು. ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರ ಬಳಿ ಆರೋಗ್ಯ ಶಿಬಿರ ಓಪನ್ ಮಾಡಲಾಗಿದೆ. ಕೂಲಿ ಕೆಲಸ, ಗಾರೆ ಕೆಲಸ ಮಾಡುವಂತಹ ಕಾರ್ಮಿಕರ ಮೇಲೆ ಹೆಚ್ಚು ನಿಗಾ ಇರಿಸಲಾಗ್ತಾ ಇದೆ. dengue ಹರಡದಂತೆ ತಡೆಯೋದಕ್ಕೆ ಮುನ್ನೆಚ್ಚರಿಕಾ ಕ್ರಮ, ಸ್ವಚ್ಛತೆಯನ್ನು ಕಾಪಾಡುವಂಥದ್ದು, ಜೊತೆಗೆ ತತ್ಕ್ಷಣ ಚಿಕಿತ್ಸೆಯಾಗಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರ ಬಳಿ ಆರೋಗ್ಯ ಶಿಬಿರವನ್ನ ನಡೆಸಲಾಗ್ತಾ ಇದೆ.
ಇಡೀ ರಾಜ್ಯಾದ್ಯಂತ ಈಗ dengue ಪ್ರಕರಣಗಳು ಹೆಚ್ಚಾಗ್ತಿದೆ. ಹೀಗಾಗಿ ರಾಜ್ಯಾದ್ಯಂತ ಆರೋಗ್ಯ ಇಲಾಖೆ ಅಧಿಕಾರಿಗಳು ಅಲರ್ಟ್ ಆಗಿರುವಂಥದ್ದು. ಈ ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಕೂಡ ಆರೋಗ್ಯ ಇಲಾಖೆ ಅಧಿಕಾರಿಗಳು ಅಲರ್ಟ್ ಆಗಿ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು. ಚಿಕ್ಕಬಳ್ಳಾಪುರದಲ್ಲೂ ಕೂಡ 97 ಕೇಸ್ಗಳು ಇದುವರೆಗೆ ದೃಢಪಟ್ಟಿವೆ. ಹೀಗಾಗಿ ಸಾಕಷ್ಟು ಮುಂದಾಲೋಚನೆಗೆ ಅಂದರೆ ಹೆಲ್ತ್ ಕ್ಯಾಂಪ್ ಮಾಡುವಂಥ ಮಟ್ಟಕ್ಕೆ ಹೋಗ್ತಾ ಇರೋದು. ಅಂದರೆ ಕೃಷಿ ಕಾರ್ಮಿಕರಿರ್ಬೋದು, ಕೂಲಿ ಕೆಲಸಕ್ಕೆ ಹೋಗುವಂಥ ಎಲ್ಲ ಒಂದು ಕಾರ್ಮಿಕರು ಕೂಡ ಆರೋಗ್ಯದ ಬಗ್ಗೆ ಒಂದಷ್ಟು ನೆಗ್ಲಿಜೆನ್ಸಿ, ಅಂದರೆ ಅವರು ಒಂದಷ್ಟು ಆಸ್ಪತ್ರೆಗೆ ಹೋಗಿ ತಪಾಸಣೆ ಮಾಡೋದಕ್ಕೆ ಹಿಂದೇಟಾಗ್ತಿರ್ತಾರೆ. ಅಂಥವರೆಲ್ಲರಿಗೂ ಕೂಡ ಈಗ ಆರೋಗ್ಯ ಇಲಾಖೆ ಅಧಿಕಾರಿಗಳು ಬೆಳ್ಳಂ ಬೆಳಗ್ಗೆ ಬಂದು ಅವರು ಕೆಲಸಕ್ಕೆ ಹೋಗುವಂಥ ಜಾಗಗಳಲ್ಲಿ ಆ ಒಂದು ಜಾಗಗಳಲ್ಲಿಯೇ ತಪಾಸಣೆ ಮಾಡೋದಕ್ಕೆ ಮುಂದಾಗ್ತಾ ಇರುವಂಥದ್ದು ಆ ದೃಶ್ಯಗಳನ್ನ ನೋಡ್ಬೋದು. ಆರೋಗ್ಯ ಇಲಾಖೆ ಅಧಿಕಾರಿಗಳೆಲ್ಲರೂ ಕೂಡ ಬಂದು ಈಗ ಆ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಕೂಲಿ ಕಾರ್ಮಿಕರಿಗೆ ಈ ರೀತಿ ಸಾಕಷ್ಟು ಬೆಳ್ಳಂ ಬೆಳಗ್ಗೆ ಬಂದು ಬೆಳಗ್ಗೆ 5 ಗಂಟೆಯಿಂದಲೇ ಕೂಲಿ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಇಡೀ ರಾಜ್ಯಾದ್ಯಂತ dengue ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಂತೆ ಇತ್ತ ಆರೋಗ್ಯ ಇಲಾಖೆ ಅಧಿಕಾರಿಗಳು ಅಲರ್ಟ್ ಆಗಿರುವಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಈ ರೀತಿ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ವಿಶೇಷವಾಗಿ ಕೂಲಿ ಕಾರ್ಮಿಕರು ಹೋಗಂತ, ಅಂದ್ರೆ ಅವರು ಕೆಲಸಕ್ಕೆ ಹೋಗುವಂಥ ಜಾಗಕ್ಕೆ ಬಂದು ಅವರ ಬಳಿ ಅಂದ್ರೆ ಮನೆ ಬಾಗಿಲಿಗೆ ಆರೋಗ್ಯ ರಕ್ಷೆ ಅನ್ನೋ ರೀತಿಯಲ್ಲಿ ಆ ಕೆಲಸಕ್ಕೆ ಹೋಗುವಂಥ ಜಾಗದಲ್ಲೇ ಬಂದು ಅವರಿಗೆ ಆರೋಗ್ಯ ಒಂದು ಹೆಲ್ತ್ ಬಗ್ಗೆ ಅವೇರ್ನೆಸ್ ಕೊಡೋದ್ರ ಜೊತೆಗೆ ಒಂದು ತಪಾಸಣೆಗಳನ್ನು ಕೂಡ ಮಾಡ್ತಾರೆ. BP sugar ಇರ್ಬೋದು, ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಬನ್ನಿ, ಒಂದಷ್ಟು ಜನ ಸಾರ್ವಜನಿಕರು ಇದ್ದಾರೆ ಇಲ್ಲಿ, ಸಂಘಟನೆಗಳು ಕೂಡ ಆರೋಗ್ಯ ವಿಚಾರದಲ್ಲಿ ಸಾಕಷ್ಟು ಬಂದಿದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡೋಣ.
ಚಿಕ್ಕಬಳ್ಳಾಪುರ ಗಡಿಭಾಗ ಇರೋ ಕಾರಣದಿಂದ ತುಂಬ ಜನ ಮೈಗ್ರೇಷನ್, ರಾಯಚೂರದಿಂದ ಇಲ್ಲಿ ಸಾವಿರಾರು ಜನ ಕೂಲಿ ಕಾರ್ಮಿಕರು ಬಂದಿದ್ದಾರೆ. ಬಟ್ ಇವ್ರಿಗೆ ಭಾಷೆ ತೊಂದರೆ ಇದೆ. ಭಾಷೆ ತೊಂದರೆಯಿಂದ ಒಂದು ಕನ್ನಡ ಕರೆಕ್ಟಾಗಿ ಮಾತಾಡೋದು ಕಷ್ಟ ಇತ್ತು. ಸೊ ನಮ್ಮದೇ ಅಂತ ಒಂದು ಭಾಷೆಯಲ್ಲಿ ಮಾತಾಡಿ ಅವ್ರನ್ನ ಒಂದು ವಾರದಿಂದ ಮೊಬಿಲೈಸೇಷನ್ ಮಾಡಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ dengue ಕೇಸ್ಗಳೀಗ 95 ಎಬೋ ಬರ್ತಾ ಇದೆ. ಹಾಗಾಗಿ ಎಲ್ಲರ ಆರೋಗ್ಯ ಕರೆಕ್ಟಾಗಿ ಇರಬೇಕು. ಶುಗರ್, BP test ಬೆಳಗ್ಗೆನೇ ಹೆಲ್ತ್ ಡಿಪಾರ್ಟ್ಮೆಂಟ್ ಜೊತೆ ನಾವು ಒಂದು ವಾರದಿಂದ ರಿಕ್ವೆಸ್ಟ್ ಮಾಡಿ ಇವತ್ತು ಕ್ಯಾಂಪ್ನೇ ಹಾಟ್ಸ್ಪಾಟ್ ಅಂದರೆ ಅವ್ರು ಕೆಲಸ ಮಾಡೋ ಜಾಗ ಏನಿದೆ ಆ ಹಾಟ್ಸ್ಪಾಟಲ್ಲೇ ಅವ್ರನ್ನ ಕೆಲಸ ಮಾಡೋ ಜಾಗದಲ್ಲೇ tablet, BP, sugar, blood test ಈ ಮೂರು ತುಂಬ ಇಂಪಾರ್ಟೆಂಟು.
ಆರೋಗ್ಯ ಅಧಿಕಾರಿಗಳು ಅಂದ್ರೆ DHO ಆದಂಥ ಮಹೇಶ್ ಸರ್ ಕೂಡ ಈ ಒಂದು ಶಿಬಿರದ ನೇತೃತ್ವವನ್ನು ವಹಿಸ್ತಾರೆ. ಬನ್ನಿ ಅವ್ರನ್ನೇ ಕೇಳೋಣ ಸರ್.
ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಮುಖವಾಗಿ ಈ ಕೂಲಿ ಕಾರ್ಮಿಕರು ಏನಾಗ್ತಾರೆ, ನಾವು ಮನೆ ಭೇಟಿ ಕೊಟ್ಟಾಗ ಕೂಡ ಸಿಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಈ ಒಂದು ವಿಶೇಷವಾದಂಥ ಒಂದು ಶಿಬಿರವನ್ನು ಸುಮಾರು 350 ಹೆಚ್ಚಿನ ಜನರಿಗೆ ಇವತ್ತು ಒಂದು ತಪಾಸಣೆಯನ್ನು ಕೈಗೊಳ್ಳಲಾಗಿದೆ.
ಸೊ ಇದರ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.